ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಗರದ ಆಚಾರ್ಯ ಜೂನಿಯರ್ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ, ತಾಲೂಕು ಆಂಧ್ರದ ಗಡಿಭಾಗಕ್ಕೆ ಹೊಂದಿಕೊಂಡಿದ್ದು ಅತಿ ಹೆಚ್ಚು ತೆಲುಗು ಮಾತನಾಡುವವರಿದ್ದರೂ ಸಹ ಕನ್ನಡ ಭಾಷೆಯ ಅಭಿಮಾನ ಎಂದಿಗೂ ಮರೆತಿಲ್ಲ ಎನ್ನುವುದಕ್ಕೆ ತಾಲೂಕಿನಲ್ಲಿ ಅತಿ ಹೆಚ್ಚು ಕನ್ನಡ ರಾಜ್ಯೋತ್ಸವಗಳನ್ನು ಆಚರಣೆ ಮಾಡುತ್ತಿರುವುದೇ ಕನ್ನಡ ಭಾಷೆಯ ಅಭಿಮಾನಕ್ಕೆ ಸಾಕ್ಷಿ ಎಂದು ತಿಳಿಸಿದರು. ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇದೆ. ಅನೇಕ ಕವಿಗಳು, ಸಾಹಿತಿಗಳು ಕನ್ನಡ ಭಾಷೆ, ಸಂಸ್ಕೃತಿಯ ಬಗ್ಗೆ ತಮ್ಮದೇ ಆದ ಕೊಡುಗೆ ನೀಡಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯೋತ್ಸವಗಳು ನಿತ್ಯೋತ್ಸವಗಳಾಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಮುತ್ತಿನ ಪಲ್ಲಕ್ಕಿಯಲ್ಲಿ ಕನ್ನಡಾಂಬೆಯ ಭಾವಚಿತ್ರದೊಂದಿಗೆ ಹಾಗೂ ತಾಲೂಕಿನ ಐತಿಹಾಸಿಕ ಕ್ಷೇತ್ರಗಳ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಮಾಡಲಾಯಿತು. ಧ್ವಜಾರೋಹಣವನ್ನು ತಹಶೀಲ್ದಾರ್ ಕೆಎಂ ಅರವಿಂದ್ ಅವರು ನೆರವೇರಿಸಿ ಮಾತನಾಡಿ, ಕರ್ನಾಟಕ ಹುಟ್ಟಿಗೆ ಕನ್ನಡದ ಕುಲ ಪುರೋಹಿತರಾದ ಆಲೂರು ವೆಂಕಟರಾವ್ ಅವರ ಮೊದಲಿಗೆ ಕರ್ನಾಟಕ ಏಕೀಕರಣ ಚಳುವಳಿಯನ್ನ ಸ್ವಾತಂತ್ರ್ಯ ಪೂರ್ವದಲ್ಲೇ ಆರಂಭಿಸಿದರು. ಸ್ವಾತಂತ್ರ್ಯ ದೊರೆತ ಬಳಿಕ ಗಣರಾಜ್ಯವಾದ ನಂತರ ಭಾಷೆಗಳ ಆಧಾರದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರನೇ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಉದಯ ರಿಟೆಕ್ ಕನ್ನಡ ರಾಜ್ಯ ಉದಯವಾಯಿತು. ನಂತರ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಮಾಡಲಾಯಿತು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಇಒ ಜಿಕೆ ಹೊನ್ನಯ್ಯ ಮಾತನಾಡಿ, ಮನೆ ಮನದಲ್ಲಿ ಭಾಷೆ ಕನ್ನಡವಾಗಬೇಕು, ನಮ್ಮ ಭಾಷೆ ನಮ್ಮ ಧ್ಯೇಯವಾಗಬೇಕು, ಯುವ ಸಮುದಾಯ ಕನ್ನಡ ಭಾಷೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕು ಎಂದು ಹೇಳಿದರು. ಮುಖ್ಯ ಭಾಷಣಕಾರರಾಗಿ ಕಸಾಪ ಅಧ್ಯಕ್ಷ ಜನಾರ್ದನ ಮೂರ್ತಿಯವರು ಕನ್ನಡ ಭಾಷೆ ಬೆಳೆದು ಬಂದ ಹಾದಿಯನ್ನ ಸವಿಸ್ತಾರವಾಗಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರನ್ನ ಕ್ಷೇತ್ರದ ಶಾಸಕರು ಸನ್ಮಾನಿಸಿ ಗೌರವಿಸಿದರು. ಶಾಲಾ ವಿದ್ಯಾರ್ಥಿಗಳಿಂದ ನಡೆಸಿಕೊಟ್ಟ ಕನ್ನಡ ಗೀತೆಗಳ ನೃತ್ಯ ರೂಪಕಗಳು ನೋಡುಗರನ್ನ ರಂಜಿಸಿದವು. ವೇದಿಕೆಯಲ್ಲಿ ರಾಜ್ಯಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷ ಫರೀದ್, ಸದಸ್ಯರು ಪೌರಾಯುಕ್ತ ಕೆಜಿ ರಮೇಶ್, ವೃತ್ತ ನಿರೀಕ್ಷಕ V Anjan Kumar, B E O Gangareddy, C D P O Ravi, ಅಬಕಾರಿ ವೃತ್ತ ನಿರೀಕ್ಷಕ ಮಂಜುನಾಥ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎನ್ ವೆಂಕಟರಾಮರೆಡ್ಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ಮಂಜುನಾಥ್, ಕನ್ನಡಪರ ಸಂಘಟನೆಗಳವರುಗಳು ಭಾಗವಹಿಸಿದ್ದರು.
ಹಿಡಿದು ಜನ್ನ ಪೊನ್ನ, ಷಡಕ್ಷರಿ, ಹರಿಹರ, ರಾಘವಾಂಕ ಎಲ್ಲರೂ ಹಿಡಿದು ಇತ್ತೀಚಿನ ಕವಿಗಳಾದಂಥ ಶಿವರಾಮ್ ಕಾರಂತರು ಇರ್ಬೋದು, ಕುವೆಂಪು ಎಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಈ ಶತಮಾನ ಈ ಶತಮಾನ ಈ ಶತಮಾನ ಕಂಡ ಮಹಾನ್ ಕವಿ, ನಮ್ಮ ರಾಜ್ಯಕ್ಕೆ ಪ್ರಥಮವಾದಂಥ ಜ್ಞಾನಪೀಠವನ್ನು ತಂದುಕೊಟ್ಟಂಥ ಕವಿ, ಶ್ರೀ ರಾಮಾಯಣ ದರ್ಶನವನ್ನು ಬರೆದಂಥವರು, ಅನೇಕ ಪ್ರಗತಿಪರ ಚಿಂತನೆ ಉಳ್ಳಂಥ ಕವಿ, ಇಡೀ ಜನತೆಗೆ ಜಾತಿ ಮತ ಭೇದವನ್ನು ಬಿಟ್ಟು ವಿಶ್ವ ಮಾನವರಾಗಿ ಅಂತ ಅಂದ್ಬಿಟ್ಟು ಸಂದೇಶವನ್ನು ಕೊಟ್ಟಂತ ಮಹಾನ್ ಕವಿ ಹುಟ್ಟಿದಂತ ನಮ್ಮ ನಾಡು. ಗೌರಿಬಿದನೂರು ಅಷ್ಟೇ. ಗೌರಿಬಿದನೂರು ಗಡಿನಾಡ ಪ್ರದೇಶ ಆದರೂ ಕೂಡ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಕನ್ನಡಿಗರಿಗೆ ಭಾಷಾ ಅನೇ ಭಾಷೆ ಏನೇ ಇರ್ಬೋದು, ಅವರ ಮನೆಯಲ್ಲಿ ಬೇರೆ ಭಾಷೆ ಆಡಿದ್ರು ಕೂಡ ಆ ಭಾಷೆಗಿಂತ ಹೆಚ್ಚು ಪ್ರೀತಿ ಮಾಡೋದು ಕನ್ನಡ ಪ್ರೀತಿ ಮಾಡ್ತಾರೆ. ನಾನು ನೋಡಿದಂಗೆ ನನ್ನ ಅನುಭವ ಬಂದಿದೆ. ಅಂತ ಜನ ಇಲ್ಲಿ ಗೌರಿಬಿದನೂರಲ್ಲಿದ್ದಾರೆ. ಇತ್ತೀಚೆಗೆ ಖಾನಾಶ್ರೀ ಅಂತ ಬ್ಯಾಂಕಲ್ಲಿ ಮ್ಯಾನೇಜರ್ ಆದರು ಆಗಿದ್ದಂಥವ್ರು, ಅವರೆಷ್ಟೋ ಒಂದು ಅಭಿಮಾನ ಇಟ್ಕೊಂಡು ಶ್ರಮವಹಿಸಿ ವೆಂಕಟೇಶ್ ಅಂತ ಒಬ್ಬ ಶಾಸನಗಳನ್ನು ಓದುವಂತ ಒಬ್ಬ ವ್ಯಕ್ತಿಯನ್ನ ಜೊತೆಲಿ ಇಟ್ಕೊಂಡು ಗೌರಿಬಿದನೂರಲ್ಲಿ ಇರ್ತಕ್ಕಂಥ ಎಲ್ಲ ಶಾಸನಗಳನ್ನ ಶೋಧನೆ ಮಾಡಿ ಪುಸ್ತಕ ರೂಪದಲ್ಲಿ ಪ್ರಕಟಣೆ ಮಾಡಿದರೆ ಕಾನಶ್ರೀ ಅವರು. ಆ ಎಲ್ಲ ಶಾಸನಗಳನ್ನು ನೋಡಿದರೆ ಪ್ರತಿಯೊಂದು ಶಾಸನಗಳು ಕನ್ನಡದಲ್ಲಿದೆ. ಅಲ್ಲಿ ಲೆಕ್ಕ ಹಾಕಿ ಪುರಾತನ ಕಾಲದಿಂದ ಗೌರಿಬಿದನೂರು ಕನ್ನಡಿಗರ ತವರೂರು ಅನ್ನೋದರಲ್ಲಿ ಮಾತೇ ಇಲ್ಲ, ಎರಡನೇ ಮಾತಿಲ್ಲ. ಎಲ್ಲ ಶಾಸನಗಳ ಪ್ರಕಟಣೆ ಮಾಡಿದ ಪ್ರತಿಯೊಂದು ಶಾಸನ ಕೂಡ ಕನ್ನಡದಲ್ಲಿದೆ, ಕನ್ನಡದ ಶಾಸನಗಳು. ಅಂತ ಶಾಸನವನ್ನ ಕಾನಾಶ್ರೀಯವರು ಇಲ್ಲಿ ಹುಟ್ಟಿ ಬೆಳೆದಂಥವರು, ಅವರು ಶೋಧನೆ ಮಾಡಿಸಿ ಪುಸ್ತಕವನ್ನು ಪ್ರಕಟಣೆ ಮಾಡಿದ್ದಾರೆ. ಅದು
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದಿನ ದಿನ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ನಮ್ಮ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಿದ್ದೇವೆ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬಂತಹ ಮಾತಿನೊಂದಿಗೆ ಶುರು ಮಾಡುತ್ತಾ, ನಮ್ಮ ಕನ್ನಡ ಭಾಷೆಯು ಬ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಹಲ್ಮಿಡಿ ಶಾಸನ, ಚಂದ್ರವಳ್ಳಿ ಶಾಸನ ಇಂಥ ಶಾಸನಗಳಿಂದ ಶುರುವಾದಂಥ ನಮ್ಮ ಭಾಷೆ ಇವತ್ತಿಗೆ ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು ಇದೆ. ಭಾಳಷ್ಟು ರಾಜಮನೆತನಗಳು ಮನೆತನಗಳು ಕನ್ನಡ ಭಾಷೆಯನ್ನ ತಮ್ಮ ಆಡಳಿತ ಭಾಷೆಯನ್ನಾಗಿ ಬಳಸಿರ್ತಕ್ಕಂತಹ ಉದಾಹರಣೆಗಳಿದೆ. ಕದಂಬರಾಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ವಿಜಯನಗರರ ಅರಸರಾಗಿರ್ಬೋದು, ಗಂಗರು, ಇವರೆಲ್ಲರೂ ಕೂಡ ನಮ್ಮ ಕನ್ನಡ ಭಾಷೆಯನ್ನ ಆಡಳಿತ ಭಾಷೆಯಾಗಿ ಉಪಯೋಗಿಸಿರ್ತಾರೆ. ಅದೇ ರೀತಿ ನಮ್ಮ ಕನ್ನಡ ಭಾಷೆ ಸಾವಿರದ ಒಂಬೈನೂರರ ಸಮಯದಲ್ಲಿ ಒಂದು ರಾಜ್ಯವನ್ನಾಗಿ ಸೃಷ್ಟಿಸೋದಕ್ಕೆ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಏನು ಬ್ರಿಟಿಷರ ವಿರುದ್ಧ ನಮ್ಮಲ್ಲಿ ಸ್ವತಂತ್ರ ಚಳವಳಿ ನಡೆಯುತ್ತಿರುತ್ತೋ ಆ ಸಂದರ್ಭದಲ್ಲಿ ಕನ್ನಡ ಭಾಷೆ ಇದು ಒಂದು ನಮ್ಮ ರಾಜ್ಯವನ್ನ ಏಕೀಕರಣ ಮಾಡೋದಕ್ಕೆ ಬಹಳಷ್ಟು ಮುನ್ನೆಲೆಗೆ ತರ್ತದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಬೆಳಗಾವಿನ ಕಾಂಗ್ರೆಸ್ ಸೆಷನ್ನಲ್ಲಿ ನಮ್ಮ ಹುಯಿಲ್ಗೋಳ್ ನಾರಾಯಣರಾವ್ರವರು ಒಂದು ವಾಕ್ಯವನ್ನು ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಈ ವಾಕ್ಯದಿಂದ ನಮ್ಮಲ್ಲಿ ಕನ್ನಡ ಒಂದು ಕನ್ನಡ ಹಾಗೆ ಕರ್ನಾಟಕ, ಈ ಕರ್ನಾಟಕ ಹುಟ್ಟಲು ಒಂದು ಪ್ರಾರಂಭವಾಗ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತಾರು ಫಜಲ್ ಅಲಿ ಸಮಿತಿಯಲ್ಲಿ ಸಹ ನವೆಂಬರ್ ಒಂದನೇ ತಾರೀಕು ನಮ್ಮ ಕನ್ನಡ ನಾಡು ಮೈಸೂರು ರಾಜ್ಯವಾಗಿ ಹೊರಹೊಮ್ಮುತ್ತದೆ. ಅದೇ ರೀತಿ ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಎಂಬಂತಹ ನಾಮಕರಣ ಕೂಡ ಆಗುತ್ತದೆ. ಈ ಕನ್ನಡ ನಾಡು, ಕನ್ನಡ ನಾಡಿನಲ್ಲಿ ನಾವು ಪ್ರಕೃತಿ, ನೆಲ, ಜಲ, ಭಾಷೆ ವಿಭಿನ್ನತೆಯ ಅದ್ಭುತವನ್ನೇ ಕಾಣ್ಬೋದು. ನಾವು ಕರ್ನಾಟಕದಲ್ಲಿ ನಾವು ನೋಡಿದಾಗ ಎಲ್ಲರೂ ಏನು ಮಲೆನಾಡ ರೀಜನ್ ನೋಡ್ಬೋದು, ಮಲೆನಾಡಿನ ಭಾಗವಾಗಿ ನೋಡ್ಬೋದು. ಅದೇ ರೀತಿ ನಾವು ಏನು ಮಧ್ಯ ಬಾ ಮಧ್ಯ ಕರ್ನಾಟಕ, ಆಮೇಲೆ ಒಳ ಕರ್ನಾಟಕ, ಈ ಥರದಲ್ಲೆಲ್ಲ ಭಾಳ ವೈಶಿಷ್ಟ್ಯತೆಯನ್ನು ಕಾಣ್ತೀವಿ. ಒಂದೊಂದು ಪ್ರಾಂತ್ಯದಲ್ಲೂ ಕೂಡ ನಾವು ವೈಶಿಷ್ಟ್ಯತೆಯನ್ನು ಕಾಣ್ತೀವಿ. ಹಾಗೆ ಕನ್ನಡನೂ ಕೂಡ ಹಾಗೆ ಒಂದೊಂದು ಪ್ರಾಂತ್ಯದಲ್ಲೂ ಕೂಡ ಕನ್ನಡ ವಿಭಿನ್ನತೆಯನ್ನು ಕಾಣ್ತಾ ಹೋಗುತ್ತೆ. ಅದೇ ರೀತಿ ನಮ್ಮಲ್ಲಿ ಈಗ ಈ ಕನ್ನಡ ಬೆಳವಣಿಗೆಗೆ ಕನ್ನಡ ಸಂಸ್ಕೃತಿ ಮತ್ತು ಕನ್ನಡನ ಕನ್ನಡದ ಕವಿ ಈ ಇದ ವಿಚಾರದಲ್ಲಿ ನಮ್ಮ ಕನ್ನಡಿಗರಿಗೆ ಬಹಳ ಹೆಮ್ಮೆ ಅನ್ಸಂತ ಹೆಮ್ಮೆ ಅನ್ಸ್ತಕ್ಕಂಥದ್ದು ಜ್ಞಾನಪೀಠ ಪ್ರಶಸ್ತಿಗಳು. ನಮ್ಮ ಜ್ಞಾನಪೀಠ ಪ್ರಶಸ್ತಿಗಳಿಗೆ ಕುವೆಂಪು ಆದಿಯಾಗಿ ಇಲ್ಲಿವರೆಗೂ ಬಂದಿರತಕ್ಕಂಥ ಚಂದ್ರಶೇಖರ್ ಕಂಬಾರ್ ಸಾಹೇಬ್ರವರಿಗೆ ಅಲ್ಲಿ ಆ ಏನು ನಡೆದಂತಹ ಕಾಲಘಟ್ಟ ಇದೆ. ಕರ್ನಾ ಇಂಡಿಯಾದಲ್ಲೇ, ಭಾರತದಲ್ಲೇ ನಾವು ಬಹಳಷ್ಟು ಜನ ಬಹಳಷ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ರಾಜ್ಯವಾಗಿರುತ್ತದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಮಾತಿನೊಂದಿಗೆ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.